ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ.
ಗ್ರಾಮಾಂತರ ಪ್ರದೇಶದ ಬಡ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡಬೇಕೆಂಬ ಉದ್ದೇಶದೊಂದಿಗೆ ಟಿ.ನರಸೀಪುರ ತಾಲೂಕು ಕುಳ್ಳನಕೊಪ್ಪಲು ಗ್ರಾಮದಲ್ಲಿ ಆರಂಭಗೊಂಡ ಆರೋಹಣ ಸೆಂಟ್ರಲ್ ಶಾಲೆಗೀಗ ಸಿಬಿಎಸ್ಇ ಮಾನ್ಯತೆ ದೊರಕಿದೆ ಎಂದು ಶಾಲೆಯ ಅಧ್ಯಕ್ಷ ವೈ.ಎಚ್.ಹನುಮಂತೇಗೌಡ ಅವರು ಹೇಳಿದರು. ಸೋಮನಾಥಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಳ್ಳನಕೊಪ್ಪಲು ಗ್ರಾಮದ ಗೇಟ್ ಬಳಿಯ ಆರೋಹಣ ಸೆಂಟ್ರಲ್ ಸ್ಕೂಲ್ ಆವರಣದಲ್ಲಿ ಸೋಮವಾರ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ಜನಗಳು ಸದುಪಯೋಗವನ್ನು ಪಡ್ಕೋತಾ ಇದ್ದಾರೆ. ಅದೇ ರೀತಿ ಮುಂದಿನ ಮತ್ತು ನಮ್ಮ ಗುರಿ ಇದ್ದದ್ದು ಒಂದೇ, ಅಲ್ಲಿಂದನೂ ಈ ಭಾಗದಲ್ಲಿ ಸೆಂಟ್ರಲ್ ಸಿಲೆಬಸ್ ಶಾಲೆಯನ್ನು ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡಿದ್ವಿ. ಅದು ಈ ಸಾಲಿನಲ್ಲಿ ನಮಗೆ ಸಫಲತೆ ಸಿಕ್ಕಿದೆ. ಈಗ ನಮಗೆ ಅಫಿಲಿಯೇಷನ್ ಸಿಕ್ಕಿದೆ. ಅದ್ರ ಬಗ್ಗೆ ನಮ್ಮ ಗೌರವ ಕಾರ್ಯದರ್ಶಿಗಳೆಲ್ಲ ಮುಂದೆ ಮಾತಾಡಿ ಅದ್ರ ಬಗ್ಗೆ ವಿವರಣೆ ಕೊಡ್ತಾರೆ. ಈ ಒಂದು ಅವಕಾಶಗಳನ್ನು ನಮ್ಮ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಪೋಷಕ ಬಂಧುಗಳು ಸದುಪಯೋಗ ಪಡಿಸ್ಕೋಬೇಕು. ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ನಮ್ಮ ಸಂಸ್ಥೆಯ ಏಳಿಗೆಗೆ ಒಂದು ಉತ್ತೇಜನವನ್ನು ನೀಡಬೇಕು ಅಂತ ನಾನು ಈ ಮೂಲಕ ಎಲ್ಲರಲ್ಲೂ ಮನವಿಯನ್ನು ಮಾಡ್ತೀನಿ.
ತನ್ನದೇ ಆದಂತಹ ಒಂದು ಮೈಲಿಗಲ್ಲನ್ನು ಗುರುತು ಮಾಡಿಕೊಂಡು ಅದರತ್ತ ದಾಪುಗಾಲನ್ನು ಹಾಕೊಂಡು ಸಾಗ್ತಾ ಇದೆ. ಈಗ ಅರೋಹಣ ಎಜುಕೇಷನ್ ಕಲ್ಚರಲ್ ಟ್ರಸ್ಟನ್ನು ಸ್ಥಾಪನೆ ಮಾಡಿದಂಥ ಬಹಳ ಪ್ರಮುಖ ಉದ್ದೇಶಗಳಲ್ಲೊಂದು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದಂತಹ ಒಂದು ವ್ಯಾಲ್ಯೂ ಬೇಸ್ಡ್ ಎಜುಕೇಷನ್ನ ಕೊಡಬೇಕು ಅನ್ನುವಂತಹ ಮಹದಾಸೆಯಿಂದ, ಮತ್ತು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಲ್ಲಿರುವಂತಹ ಪೊಟೆನ್ಷಿಯಲ್ನ, ಅವರಲ್ಲಿರುವಂಥ ಸಾಮರ್ಥ್ಯವನ್ನು ಸರಿಯಾದ ರೀತಿ ಸದ್ಬಳಕೆ ಮಾಡಿಕೊಂಡು, ಏನು ಇತ್ತೀಚೆಗೆ NEP ಅಂತ ಹೇಳಿ ನಾವು ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಥವಾ ನ್ಯೂ ಎಜುಕೇಷನ್ ಪಾಲಿಸಿ ಏನು ರಿವೈಸ್ ಆಗಿದೆ, ಅದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಅಥವಾ ಅದರಲ್ಲಿರ್ತಕ್ಕಂಥ ಬಹಳ ಗುಣಾತ್ಮಕ ವಿಷಯಗಳನ್ನು ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಅದನ್ನು ನೀಡಬೇಕು ಅನ್ನೋದೊಂದು. ಆ ನೀಡುವಂಥ ಹಂತದಲ್ಲಿ ಸರ್ವಸನ್ನದ್ಧವಾದಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಜೊತೆಗೆ ನಾವು ಅದನ್ನು ಕೊಡಬೇಕು ಅಂತ. ನಮಗೆ ಬಹಳ ಮೂಲವಾಗಿ ಕಾಡುವಂಥದ್ದು ಏನಂತ ಹೇಳಿದ್ರೆ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ನಗರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಪೈಪೋಟಿ ಇದೆ ಅನ್ನುವಂಥ ಒಂದು ಮಾತಿದ್ದೇ ಇದೆ. ಆ ಪೈಪೋಟಿಯನ್ನು ನೀಗಿಸುವಲ್ಲಿ ಶಾಲೆಗಳು ಬಹಳ ಪ್ರಮುಖವಾದಂಥ ಪಾತ್ರ ವಹಿಸಬೇಕಾಗತ್ತೆ. ಇನ್ಫ್ರಾಸ್ಟ್ರಕ್ಚರಿಂದ ಹಿಡಿದು ಇಲ್ಲಿ ಸಿಗುವಂಥ ಎಲ್ಲ ಫೆಸಿಲಿಟೀಸು ಯಾವುದೇ ನಗರ ಶಾಲೆಗಳಿಗಿಂತ ಕಡಿಮೆ ಇರಬಾರದು ಅನ್ನುವಂತಹ ಪ್ರಮುಖ ಉದ್ದೇಶದಿಂದ ನಾವು ಎಲ್ಲೂ ಕೂಡ ಕಾಂಪ್ರಮೈಸ್ ಮಾಡಿಕೊಳ್ಳದೆ ಈ ಶಾಲೆಯನ್ನು ಸದೃಢವಾಗಿ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಅದರ ಪರಿಣಾಮವನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ.
5 ವರ್ಷಗಳ ಹಿಂದೆ ಪ್ರಾರಂಭವಾದ ಶಾಲೆಯಲ್ಲಿ ಕೇವಲ 50 ಮಕ್ಕಳ ಸಂಖ್ಯೆ ಇದ್ದಂಥ ಶಾಲೆ ಇವತ್ತು ಕೋವಿಡ್ ಪ್ಯಾಂಡಮಿಕ್ನ 2 ವರ್ಷವನ್ನು ತೆಗೆದಾದ ನಂತರವೂ ಕೂಡ 550 ವಿದ್ಯಾರ್ಥಿಗಳ ಸಂಖ್ಯೆಗೆ ನಾವು ಬಂದಿದ್ದೀವಿ. ಇದರಲ್ಲಿ ಪೋಷಕರು ಕೂಡ ನಮಗೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಜೊತೆಗೆ ನಾವು ಸಂಸ್ಥೆ ನಡೆಸುವಾಗ ಕೋರ್ ವ್ಯಾಲ್ಯೂಸನ್ನು ಇಟ್ಕೊಂಡು ಮಾಡ್ತಾ ಇದ್ದೀವಿ. ಆ ಕೋರ್ ವ್ಯಾಲ್ಯೂಸ್ ಏನು ಅಂತ ಹೇಳಿದರೆ, ಒಂದು, we are not compromising on the quality. ಶಿಕ್ಷಣದ ಘನತೆ ಅಥವಾ ಗುಣಾತ್ಮಕತೆ ಏನಿದೆ ಅದರಲ್ಲಿ ಯಾವುದೇ ರೀತಿಯಾದಂತಹ ನಾವು ಎಲ್ಲೂ ಕೂಡ ಕಾಂಪ್ರಮೈಸ್ ಮಾಡಿಕೊಳ್ಳದೆ ಈ ಶಾಲೆಯನ್ನು ಸದೃಢವಾಗಿ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಅದರ ಪರಿಣಾಮವನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. 5 ವರ್ಷಗಳ ಹಿಂದೆ ಪ್ರಾರಂಭವಾದ ಶಾಲೆಯಲ್ಲಿ ಕೇವಲ 50 ಮಕ್ಕಳ ಸಂಖ್ಯೆ ಇದ್ದಂಥ ಶಾಲೆ ಇವತ್ತು ಕೋವಿಡ್ ಪ್ಯಾಂಡಮಿಕ್ನ 2 ವರ್ಷವನ್ನು ತೆಗೆದಾದ ನಂತರವೂ ಕೂಡ 550 ವಿದ್ಯಾರ್ಥಿಗಳ ಸಂಖ್ಯೆಗೆ ನಾವು ಬಂದಿದ್ದೀವಿ. ಇದರಲ್ಲಿ ಪೋಷಕರು ಕೂಡ ನಮಗೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಜೊತೆಗೆ ನಾವು ಸಂಸ್ಥೆ ನಡೆಸುವಾಗ ಕೋರ್ ವ್ಯಾಲ್ಯೂಸನ್ನು ಇಟ್ಕೊಂಡು ಮಾಡ್ತಾ ಇದ್ದೀವಿ. ಆ ಕೋರ್ ವ್ಯಾಲ್ಯೂಸ್ ಏನು ಅಂತ ಹೇಳಿದರೆ, ಒಂದು, we are not compromising on the quality. ಶಿಕ್ಷಣದ ಘನತೆ ಅಥವಾ ಗುಣಾತ್ಮಕತೆ ಏನಿದೆ ಅದರಲ್ಲಿ ಯಾವುದೇ ರೀತಿಯಾದಂತಹ ನಾವು ಸಮಜಾಯಿಷಿಯನ್ನು ಮಾಡ್ಕೊಳ್ಳೋಕ್ಕೆ ಸಿದ್ಧವಿಲ್ಲ. ನಮ್ಮಲ್ಲಿ ಬೇರೆ ಶಾಲೆಗಳಿಗೆ ಹೋಲಿಸೋದಾದರೆ ಅಥವಾ ಬೇರೆ ಶಾಲೆಗಳ ಬಗ್ಗೆ ನಾವು ಅಥವಾ ನಮ್ಮ ಸುತ್ತಮುತ್ತ ಇರೋ ಶಾಲೆಗಳ ಬಗ್ಗೆ ನಾವು ಮಾತಾಡ್ತಾ ನಮ್ಮ ಶಾಲೆ ಹೇಗೆ ವಿಭಿನ್ನ ಅಂತ ನಾವು ತಿಳಿಸೋದಾದರೆ, we have a very unique facility. ಪ್ರಾಯಶಃ ಶಾಲೆ ಅಂದಾಗ ನಮ್ಮ ಮಕ್ಕಳು ಶಾಲೆಗೆ ಬರ್ತಾರೆ, ತರಗತಿಯಲ್ಲಿ ಪಾಠ ಕೇಳ್ತಾರೆ, ಹೋಗ್ತಾರೆ ಅಂತ. ಬಟ್ ನಮ್ಮ ಪರಿಕಲ್ಪನೆ ಬೇರೆ. ತರಗತಿಯ ಜೊತೆಗೆ ತರಗತಿಯ ಹೊರಗಡೆನೂ ಕೂಡ ಶಾಲೆ ಕ್ಯಾಂಪಸ್ನಲ್ಲಿ ತರಗತಿ ಹೊರಗೂ ಕೂಡ ಅವರಿಗೆ ಒಂದಷ್ಟು ಶಿಕ್ಷಣ ಸಿಗಬೇಕು, ಅದಕ್ಕೆ ಬೇಕಾಗುವಂತಹ ಫೆಸಿಲಿಟೀಸ್ನ ನಾವು ಕಲ್ಪಿಸಬೇಕು ಅಂತೇಳಿ ನಾವು ಹಲವಾರು ವಿಚಾರಗಳನ್ನು ಈಗಾಗಲೇ ನಾವು ಪ್ರಪೋಸ್ ಮಾಡ್ಕೊಂಡಿದ್ದೀವಿ, ಅಂದರೆ ನಿರ್ದಿಷ್ಟತೆಯನ್ನು ಮಾಡ್ಕೊಂಡಿದ್ದೀವಿ. ಜೊತೆಗೆ ಹೈಸ್ಕೂಲ್ ಹಂತದಲ್ಲಿ ಈಗ 10ನೇ ತರಗತಿವರೆಗೆ ಆಗ್ತಿದೆ. ಮಾನ್ಯ ಅಧ್ಯಕ್ಷರು ಕಾರ್ಯದರ್ಶಿಗಳು ಹೇಳಿದ ಹಾಗೆ ನಮಗೆ ಕೆಲವೇ ಕೆಲವು ದಿನಗಳ ಹಿಂದೆ ನಮ್ಮ ಶಾಲೆ CBSE affiliation ಕೂಡ ಪಡ್ಕೊಂಡಿದೆ. ಸೊ ಈಗ ನಾವು ಆರೋಹಣ ಸೆಂಟ್ರಲ್ ಸ್ಕೂಲ್ ಅನ್ನುವಂತಹ ಹೆಸರಿನ ಅಡಿಯಲ್ಲಿ ನಾವು ಕೇಂದ್ರದ ಪಠ್ಯಕ್ರಮ CBSE ಪಠ್ಯಕ್ರಮವನ್ನು ಅಳವಡಿಸಿಕೊಂಡು ನಾವು ಮುಂದಿನ ವರ್ಷದಿಂದ ಅದನ್ನು ಮಕ್ಕಳಿಗೆ ಅನುಕೂಲವನ್ನು ಕೂಡ ನೀಡೋಕ್ಕೆ ಸಿದ್ಧ ಮಾಡಿಕೊಂಡಿದ್ದೀವಿ. ಸಾಮಾನ್ಯವಾಗಿ ಶಾಲೆಗಳು ಅಂದ ತಕ್ಷಣ ನಾನು ಹೇಳಿದಾಗೆ ತರಗತಿಯಲ್ಲಿ ಮಾತ್ರ ನಡೀತದೆ. ನಾವು ಇಲ್ಲಿ ಹೈಸ್ಕೂಲ್ಗೆ ಒಂದು ಸುಸಜ್ಜಿತವಾದಂಥ ಲ್ಯಾಬೊರೇಟರಿಯನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಒಂದು ಕಾಂಪೋಸಿಟ್ ಲ್ಯಾಬ್ ರೆಡಿ ಮಾಡಿದ್ವಿ. ಅಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳನ್ನ, ಅದು ಒಂದು ಭೌತಶಾಸ್ತ್ರ, ಫಿಸಿಕ್ಸ್ ಇರ್ಬೋದು, ಕೆಮಿಸ್ಟ್ರಿ ಇರ್ಬೋದು, ಬಯಾಲಜಿ ಇರ್ಬೋದು, ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಸುಸಜ್ಜಿತವಾದ ಲ್ಯಾಬ್ ನಮ್ಮಲ್ಲಿ ರೆಡಿ ಇದೆ. ಹಾಗೆ ಮಕ್ಕಳಿಗೆ ಸಾಮಾನ್ಯವಾಗಿ ಗಣಿತ ಪ್ರಾಥಮಿಕ ಹಂತದಲ್ಲಿ ಕಠಿಣ ಅಂತ ಅನ್ನುವಂಥ ಭಾವನೆ ಇದೆ. ಅದನ್ನು ನೀಗಿಸಲಿಕ್ಕೆ ನಮ್ಮಲ್ಲಿ ಒಂದು ಮ್ಯಾಥಮೆಟಿಕ್ಸ್ ಲ್ಯಾಬ್, ಎಕ್ಸ್ಕ್ಲೂಸಿವ್ ಆಗಿ ಮ್ಯಾಥಮೆಟಿಕ್ಸ್ ಲ್ಯಾಬನ್ನು ಮಾಡಿದ್ವಿ. ಸಾಮಾನ್ಯವಾಗಿ ಎಲ್ಲ ಶಾಲೆಗಳಲ್ಲೂ ಈ ಥರದ ಸೌಲಭ್ಯ ಸಿಗೋದು ಕಷ್ಟ ಸಾಧ್ಯ. ಇದೆಲ್ಲವನ್ನು ಮೀರಿದಂತೆ ಶಿಕ್ಷಣ ಜೊತೆಗೆ ಮಕ್ಕಳ ಆರೋಗ್ಯವೂ ಕೂಡ ನಮ್ಮದು ಬಹಳ ಮುಖ್ಯ ಆಗುತ್ತೆ. ಯಾಕೆಂದರೆ ಮಕ್ಕಳು ಆರೋಗ್ಯವಂತರಾಗಿದ್ದರೆ, ಅವರ ಮನಸ್ಸು ಸದೃಢವಾಗಿದ್ದರೆ ಕಲಿಕೆಯಲ್ಲಿ ಅವರು ಮುಂದೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಸದುದ್ದೇಶದಿಂದ ನಾವು ಇಲ್ಲೊಂದು ಕಿಡ್ಸ್ ಕ್ಲಿನಿಕ್ ಅಂತ ಕೂಡ ಮಾಡಿದ್ದೀವಿ. ಅಂದರೆ ಒಬ್ಬ ಟ್ರೈನ್ಡ್ ನರ್ಸನ್ನು ನಾವು ಇಲ್ಲಿ ಇಟ್ಕೊಂಡು ಶಾಲೆ ಇರುವಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಅವರು ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳು ಬಂದರೆ ಅದನ್ನು ಅವ್ರ ಹತ್ರ, ಅವ್ರ ಬಳಿಯಲ್ಲಿ ಹೋಗಬೇಕು. ಅದಕ್ಕೋಸ್ಕರ ನಾವು ಪ್ರಾಥಮಿಕ ಚಿಕಿತ್ಸೆ ಮತ್ತು ಬೇಕಾಗುವಂತಹ ಮೂಲಭೂತ ಔಷಧಿಗಳನ್ನೆಲ್ಲ ನಾವು ಇಲ್ಲೇ ಕೊಟ್ಟು ತದನಂತರ ಅವರನ್ನು ನಾವು ಪೇರೆಂಟ್ಸ್ಗಳಿಗೆ ಅಥವಾ ಮುಂದುವರೆದು ಹೆಚ್ಚಿನ ಟ್ರೀಟ್ಮೆಂಟ್ ಅಗತ್ಯ ಇದೆ ಅಂತ ಹೇಳಿದ್ರೆ ಬೇರೆ ಕಡೆ ಕಳಿಸ್ಲಿಕ್ಕೆ. ಅಂದರೆ ಶಾಲೆಯಲ್ಲಿ ಏನಾದರೂ ಅನಾಹುತಗಳಾದರೆ ತಕ್ಷಣ ಅವ್ರನ್ನ ನಾವು ಅಟೆಂಡ್ ಮಾಡಲಿಕ್ಕೆ, ಆರೋಗ್ಯದ ಸಮಸ್ಯೆಗಳಾದರೆ ಅದನ್ನು ತಕ್ಷಣ ನಾವು ಅದನ್ನು ಅಟೆಂಡ್ ಮಾಡ್ತೀವಿ ಅನ್ನುವಂಥದ್ದು ಒಂದು ವಿಷಯ. ಜೊತೆಗೆ ಇವತ್ತು ನಮಗೆಲ್ಲ ಗೊತ್ತಿರೋ ಹಾಗೆ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳಿದ್ರೆ ಶುಚಿತ್ವ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ಶುಚಿತ್ವದ ಬಗ್ಗೆಯೂ ಕೂಡ ನಮ್ಮಲ್ಲಿರುವಂಥ ಟ್ರೈನ್ಡ್ ನರ್ಸು ಪ್ರತಿ ತರಗತಿಯಲ್ಲಿ ಅವರು ಕ್ಲಾಸ್ಗಳನ್ನು ಮಾಡಿ ಕೈ ತೊಳೆಯೋದು ಹೇಗೆ, ಆಹಾರವನ್ನು ಯಾವ ರೀತಿ ನಾವು ಸೇವಿಸಬೇಕು, ಈ ಥರದ ಬಹಳ ಬೇಸಿಕ್ ಥಿಂಗ್ಸ್ ಅಂತ ನಾವೇನು ಹೇಳ್ತೀವಿ ಆ ಥರ ಬೇಸಿಕ್ ಥಿಂಗ್ಸ್ಗಳಿಗೆ ಬಹಳ ಒತ್ತು ಕೊಡ್ತಿದ್ವಿ. ಅದರಿಂದ ನಮ್ಗೆ ಏನಾಗುತ್ತೆ ಅಂದರೆ ಆ ಮಗು ಪದೇ ಪದೇ ಕಾಯಿಲೆಗೆ ತುತ್ತಾಗೋದು ಕಡಿಮೆ ಆಗುತ್ತೆ. ತನ್ಮೂಲಕ ಏನಾಗುತ್ತೆ, ಮಗುವಿನ ಹಾಜರಾತಿ ಜಾಸ್ತಿ ಆಗುತ್ತೆ. ಇದು ಒಂದಕ್ಕೊಂದು ಕೊಂಡಿ ಇದ್ದಂಗೆ. ಮಗು ಯಾವಾಗ ಆರೋಗ್ಯ ಇದಾಗ್ತದೆ, ಯಾರೇ ಪೇರೆಂಟ್ಸ್ ಆದರೂ ಇಲ್ಲ ನಮ್ಮ ಮಗು ಹುಷಾರಿಲ್ಲ ಶಾಲೆಗೆ ಕಳಿಸೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಕ್ಕಳ ಮೂಲ ಶುಚಿತ್ವವನ್ನು ಹೇಗೆ ಪಾಲಿಸಬೇಕು ಅನ್ನುವಂಥ ಮಾಹಿತಿಯನ್ನು ಕೂಡ ನಮ್ಮ ಶಾಲೆಯಲ್ಲಿ ಲಭ್ಯವಾಗ್ತದೆ. ಇನ್ನು ಸ್ಪೋರ್ಟ್ಸ್ಗೆ ಸಂಬಂಧಪಡುವಾಗ ಹೇಳೋದಾದರೆ ಈ ಸಾರಿ ನಮ್ಮಲ್ಲಿ ಪ್ರಥಮ ಬಾರಿಗೆ ಮಕ್ಕಳು ಡಿಸ್ಟ್ರಿಕ್ಟ್ ಲೆವೆಲ್ವರೆಗೂ ಕಬಡ್ಡಿಯಲ್ಲಿ ಬಹಳ ಉತ್ತಮವಾದಂಥ ಒಂದು ಏನು ಸಾಮರ್ಥ್ಯವನ್ನು ತೋರಿ ಡಿಸ್ಟ್ರಿಕ್ಟ್ ಲೆವೆಲ್ವರೆಗೂ ಹೋಗಿ ಡಿಸ್ಟ್ರಿಕ್ಟಲ್ಲೂ ತುಂಬ ಒಳ್ಳೆ ಫೈಟ್ ಕೊಟ್ಟು ಅವರು ಬಂದಿದ್ದಾರೆ. ಸೊ ಇದು ಹೀಗೇನೆ ಇದೊಂದು ಏನು ಆ ಏರುಗತಿಯಲ್ಲಿ ಸಾಗುವಂಥ ಆರೋಹಣ ಅಂತ ನಾವು ಇಟ್ಟಿರೋದೇ ಶಾಲೆಗೆ, ಅದು ಏರುಗತಿಯ ಒಂದು ಪ್ರಗತಿಯನ್ನು ಸಾಗಲಿ ಅಂತ ಹೇಳಿ ಎಲ್ಲ ವಿಭಾಗದಲ್ಲೂ ಈ ಏರುಗತಿಯ ಪ್ರಗತಿಯನ್ನು ಸಾಗಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದೀವಿ. ಜೊತೆಗೆ ನಮ್ಮಲ್ಲಿ ಇರುವಂಥ ಇನ್ನೂ ಹಲವಾರು ವಿಷಯಗಳೇನಂತ ಹೇಳಿದ್ರೆ ಫೀಸ್ ಸ್ಟ್ರಕ್ಚರು ಕೂಡ ನಾವು ಬಹಳ ರೂರಲ್ ಮಕ್ಕಳಿಗೆ, ಗ್ರಾಮೀಣ ಮಕ್ಕಳಿಗೆ ದೃಷ್ಟಿಲಿಟ್ಕೊಂಡು, ಗ್ರಾಮೀಣ ಮಕ್ಕಳ ಪೇರೆಂಟ್ಸ್ಗಳನ್ನ ದೃಷ್ಟಿಲಿಟ್ಕೊಂಡು CBSE ಶಾಲೆ ಆದರೂ ಕೂಡ ನಾವು ನಮ್ಮ ಮೂಲಭೂತ ಸೌಕರ್ಯಗಳನ್ನು ಅನುಗುಣವಾಗಿ ಮಾತ್ರ ನಾವು ಫೀಸನ್ನು ಮಾಡ್ತಿದ್ದೀವಿ ಹೊರತು ಯಾವುದೇ ರೀತಿಯಾದಂಥ ಕ್ಯಾಪಿಟೇಷನ್ ಶುಲ್ಕ ಅಥವಾ ಡೊನೇಷನ್ಸ್ ಈ ಥರದ್ದನ್ನು ಯಾವುದನ್ನು ನಾವು ಮಾಡ್ತಾ ಇಲ್ಲ. ಪ್ರಮುಖವಾಗಿ ನಾವು ಇಲ್ಲಿ ತಿಳಿಸಲೇಬೇಕಾದಂಥ ಒಂದು ಮಾಹಿತಿ ಅಂತ ಹೇಳಿದ್ರೆ ಬನ್ನೂರು ಮತ್ತು ಸೋಸಲೆ ಹೋಬಳಿಗೆ ಪ್ರಥಮವಾಗಿ ನಾವು CBSE ಶಾಲೆಯನ್ನು ಪಡ್ಕೊಂಡಿದ್ದೀವಿ ಅಫಿಲಿಯೇಷನ್. ಈ ಎರಡೂ ಹೋಬಳಿನಲ್ಲಿ CBSE ಶಾಲೆ ಇಲ್ಲಿವರೆಗೆ ನಮ್ಮ ಗಮನದಲ್ಲಿಲ್ಲ. ನರಸೀಪುರ ತಾಲೂಕಿನಲ್ಲಿ ಕೆಲವೇ ಕೆಲವು CBSE ಶಾಲೆಗಳಿವೆ, 2 ಅಥವಾ 3 CBSE ಶಾಲೆಗಳಿವೆ. ಅದರಲ್ಲಿ ಇತ್ತೀಚೆಗೆ ಹೊಸದಾಗಿ CBSE affiliation ಪಡ್ಕೊಂಡಂಥದ್ದು ನಮ್ಮ ಆರೋಹಣ ಸೆಂಟ್ರಲ್ ಶಾಲೆ ಅಂತ ತಿಳಿಸೋದಕ್ಕೆ ನಮಗೆ ಬಹಳ ಹೆಮ್ಮೆ ಆಗುತ್ತೆ. ಉಳಿದಂತೆ ನಾವು ಇನ್ಫ್ರಾಸ್ಟ್ರಕ್ಚರ್ ಜೊತೆಗೆ ಕ್ವಾಲಿಫೈಡ್ ಎಜುಕೇಷನ್, ಗುಣಾತ್ಮಕ ಶಿಕ್ಷಣವನ್ನು ನೀಡಬೇಕು ಅಂತ ಹೇಳಿ ನಮ್ಮಲ್ಲಿರುವಂಥ ಎಲ್ಲರೂ ಕೂಡ ಕ್ವಾಲಿಫೈಡ್, ಆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ ಟೀಚರ್ಸ್ಗಳನ್ನ ಕರ್ಕೊಂಡ್ಬಂದಿರ್ತೀವಿ. ಮತ್ತು ಆಗಿಂದಾಗ ಅವರಿಗೆಲ್ಲ ಕೆಪಾಸಿಟಿ ಬಿಲ್ಡಿಂಗ್ ಪ್ರೋಗ್ರಾಮ್ಸ್ಗಳನ್ನ ಮಾಡ್ತೀವಿ. ಜೊತೆಗೆ ಮಕ್ಕಳ ಕೈಯಲ್ಲೂ ಕೂಡ ನಾವು ಒಂದಷ್ಟು ಕಾರ್ಯಕ್ರಮಗಳು, ಅಂದರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ತರಬೇತಿಗಳನ್ನ ಮಕ್ಕಳು ಕೂಡ ಇನ್ವಾಲ್ವ್ ಆಗಿ ಅವರು ಪ್ರೆಸೆಂಟೇಷನ್ಸ್ ಕೊಡೋದಿರ್ಬೋದು, ಅವರು ಅವರ ಸೃಜನಶೀಲತೆ ಏನಿದೆ ಅದನ್ನೆಲ್ಲವನ್ನು ವ್ಯಕ್ತಪಡಿಸೋದಕ್ಕೆ ಅವರಿಗೆ ಬೇರೆ ಬೇರೆ ಸಾಹಿತ್ಯದಲ್ಲಿ ಆಸಕ್ತಿ ಇದ್ದರೆ ಅದನ್ನು ಪೋಷಣೆ ಮಾಡುವಂಥದ್ದು, ಈ ಥರದ್ದು ಎಲ್ಲವನ್ನು ಕೂಡ ನಾವು ಮಕ್ಕಳಿಂದ ಹೊರತರಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೀವಿ. ನಾವು ಏನು ಮೊದಲೆಲ್ಲ ಶಿಕ್ಷಣದ ಪರಿಕಲ್ಪನೆಯಲ್ಲಿ 3 R's ಅಂತ ಇತ್ತು, ಅಂದರೆ ರೀಡಿಂಗ್, ರೈಟಿಂಗ್ ಮತ್ತು ಅರ್ಥಮೆಟಿಕ್ ಇದ್ದರೆ ಸಾಕಾಗಿತ್ತು. ಈಗ ಹಂಗಲ್ಲ, ಈಗ ನಾವು ಅದನ್ನು ರೀಸನಿಂಗ್ ಅನ್ನುವಂಥ ಇನ್ನೊಂದು ಹಂತಕ್ಕೆ ತಗೊಂಡು ಹೋಗ್ಬೇಕು. ಸೊ ಆ ಹಂತದ ಪ್ರಯತ್ನವೂ ಕೂಡ ಮಕ್ಕಳು ಯಾವುದೇ ಒಂದು ಪ್ರಶ್ನೆಗೆ ಉತ್ತರ ಬರೀಬೇಕಾದ್ರೆ ಯಾಕೆ ಅದು ಹಾಗೆ ಅಂತ ಪ್ರಶ್ನೆಯನ್ನು ಮಾಡಿಕೊಂಡು ಆ ಪ್ರಶ್ನೆಗೆ
ಇದೆ. ಎಲ್ಲ ಹೊಸ ವಾಹನಗಳನ್ನ ತಗೊಂಡು ಈಗ ನೆಕ್ಸ್ಟು ಮುಂದಿನ ವರ್ಷದಿಂದ ಈಗ ಎಲ್ಲಿಂದ ಬರ್ತಾ ಇದ್ದಾರೆ ಅಲ್ಲಿ ಹೊಸ ರೂಟ್ಗಳನ್ನು ಕೂಡ ನಾನು ಅಳವಡಿಸ್ಕೊಂಡು ಆ ರೂಟಲ್ಲಿ ಕೂಡ ಮಕ್ಕಳನ್ನು ಕರೆತರುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ ನಾವು. ಮತ್ತು ಇಡೀ ಶಾಲೆಗೆ ನಾವು 24x7 CCTV ಸರ್ವೆಲೆನ್ಸನ್ನು ಅಳವಡಿಸ್ಕೊಂಡು ಪ್ರತಿಯೊಂದು ತರಗತಿಯನ್ನು ಕೂಡ ನೋಡುವಂಥ, ವಾಚ್ ಮಾಡುವಂಥ ವಿಧಾನವನ್ನು ಕೂಡ ನಾವು ಅಳವಡಿಸ್ಕೊಂಡಿದ್ದೀವಿ. ನಗರ ಪ್ರದೇಶದಲ್ಲಿ ಯಾವ್ಯಾವ ಸೌಲಭ್ಯಗಳಿದೆಯೋ ಎಲ್ಲ ಸೌಲಭ್ಯಗಳನ್ನು ಕೂಡ ನಾವು ಗ್ರಾಮೀಣ ಪ್ರದೇಶದ ಈ ಶಾಲೆಯಲ್ಲಿ ಅಳವಡಿಸ್ಕೊಂಡು, ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ, ಶುದ್ಧವಾದ ಕುಡಿಯುವ ನೀರಿನ ವ್ಯವಸ್ಥೆಗೆ ಕೂಡ RO water ಪ್ಲಾಂಟನ್ನು ನಮ್ಮಲ್ಲೇ ಇನ್ಸ್ಟಾಲ್ ಮಾಡಿ ಅದು ಕೂಡ ನಿಮಗೆ ಅದನ್ನು ಕೂಡ ತೋರಿಸ್ತೀವಿ. ಮತ್ತು ಫೈರ್ ಸೇಫ್ಟಿ ಪ್ರೊಸೀಜರ್, ಅದು ಗೌರ್ಮೆಂಟ್ ನಾರ್ಮ್ಸಲ್ಲಿ ಬಿಲ್ಡಿಂಗ್ ಸೇಫ್ಟಿ ಮತ್ತು ಫೈರ್ ಸೇಫ್ಟಿ ಕಂಪಲ್ಸರಿ ಇರೋದ್ರಿಂದ ಫೈರ್ ಸೇಫ್ಟಿ ನಾರ್ಮ್ಸು ಕೂಡ ನಾವು ಅಳವಡಿಸ್ಕೊಂಡಿದ್ದೀವಿ. ಈ ಎಲ್ಲ ಫೆಸಿಲಿಟಿಗಳು ಕೂಡ ನಾವು ಯಾವುದೇ ರೀತಿಯಾದಂಥ ದುಬಾರಿ ವೆಚ್ಚದಲ್ಲಿ ನಾವು ಮಾಡ್ತಾ ಇಲ್ಲ. ಈಗ ವೆಹಿಕಲ್ಗಳು ಕೂಡ ಅಷ್ಟೇ, ಕನಿಷ್ಠ 2,000ದಿಂದ ಹಿಡಿದು 7,000 ರೂಪಾಯಿ ಒಳಗಡೆ ನಾವು ವೆಹಿಕಲ್ ಫೆಸಿಲಿಟಿಯನ್ನು ಕೊಡ್ತಾಯಿದ್ದೀವಿ. 25-30 ಕಿಲೋಮೀಟ್ರಿಂದ ಬರುವಂಥವ್ರಿಗೆ ಇಡೀ ವರ್ಷದಲ್ಲಿ ಒಂದು 8,000 ರೂಪಾಯಿ ಕೊಟ್ಟರೆ ಅವರು ತಿಂಗಳಿಗೆ 800 ರೂಪಾಯಿ ಥರ ಆ ರೇಟ್ನಲ್ಲಿ ಕೂಡ ನಾವು ವಾಹನದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. ಇವೆಲ್ಲ ಫೆಸಿಲಿಟಿಗಳನ್ನು ಕೂಡ ಗ್ರಾಮೀಣ ಪ್ರದೇಶದ ಜನರು ಉಪಯೋಗಿಸ್ಕೊಂಡು ನಗರ ಪ್ರದೇಶದ ಮಕ್ಕಳ ಜೊತೆ ಕಾಂಪೀಟ್ ಮಾಡಲಿಕ್ಕೆ ಏನೆಲ್ಲ ಸೌಲಭ್ಯಗಳು ಬೇಕು. ಈಗ CBSE ಆದ ನಂತರ ಇಲ್ಲಿವರೆಗೆ ಸ್ಟೇಟ್ ಪಠ್ಯಕ್ರಮದಲ್ಲಿ ನಡೀತಾ ಇತ್ತು, ರಾಜ್ಯ ಪಠ್ಯಕ್ರಮದಲ್ಲಿ. ಈಗ 25-26ನೇ ಸಾಲಿನಿಂದ ಕೇಂದ್ರೀಯ ಪಠ್ಯಕ್ರಮದಲ್ಲಿ ನಮ್ಮ ಶಾಲೆ ನಡೆಯೋದ್ರಿಂದ ಈ ಭಾಗದ ಬನ್ನೂರು ಮತ್ತು ಸೋಸ್ಲೆ ಹೋಬಳಿಯ ಸಾರ್ವಜನಿಕರು, ಪೋಷಕರು ಈ ಒಂದು ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತೇಳಿ ಈ ಮೂಲಕ ನಾನು ಮನವಿಯನ್ನು ಮಾಡ್ತಾಯಿದ್ದೀನಿ.
ವೈಕಲ್ಯತೆ ಇರುವಂಥ ಅಂಗವಿಕಲ ಮಕ್ಕಳಿಗೆ ಸದುಪಯೋಗ ಆಗಲಿ ಅಂತೇಳಿ ನಮ್ಮ ಎರಡೂ ಫ್ಲೋರಿನ ಎಲ್ಲ ಕಡೆಗೂ ರ್ಯಾಂಪ್ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಹಾಗಾಗಿ ಯಾವುದೇ ಅಂಗವೈಕಲ್ಯ ಇರುವಂಥ ಮಕ್ಕಳುಗಳು ನಮ್ಮ ಶಾಲೆಗೆ ಪ್ರವೇಶ ಪಡೆದ್ರೆ ಅವ್ರಿಗೆ ಯಾವುದೇ ರೀತಿ ಅನಾನುಕೂಲ ಆಗದೇ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿಯೂ ಸಹ ನಮ್ಮ ಮೇಲಿರುತ್ತೆ.
ಈ ಶಾಲೆಯನ್ನು ಪ್ರಾರಂಭಿಸಿದಾರೋ ಅದನ್ನು ನಾವು ಫುಲ್ಫಿಲ್ ಮಾಡಬೇಕು ಅಂತ ನಾವು ಅದಕ್ಕೆ ಪ್ರಯತ್ನನ ಮಾಡ್ತಾನೇ ಇದ್ದೀವಿ. ಮತ್ತು ಅವರ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂಗೆ ನಾವು ಅದು ಫುಲ್ಫಿಲ್ ಮಾಡ್ತೀವಿ ಅಂತ ಭರವಸೆನ ಕೊಡ್ತಾ ಇದ್ದೀವಿ. ಮತ್ತು ಮಕ್ಕಳಿಗೆ ಕಾಂಪಿಟೆನ್ಸಿ ಅಂದರೆ ಎಲ್ಲ ಸಾಮರ್ಥ್ಯದ ಆಧಾರದ ಮೇಲೆ ನಾವು ಅವ್ರಿಗೆ ವರ್ಕ್ ಆ್ಯಕ್ಟಿವಿಟೀಸ್ನ ಕೊಡೋದಾಗಲಿ, ಅವರ ಒಂದು ಕಲಿಕೆಯ ಸಾಮರ್ಥ್ಯವನ್ನು ಹೆಚ್ಚಿಸೋದಾಗಲಿ, ಆ ನಿಟ್ಟಿನಲ್ಲಿ ವೆಲ್ ಟ್ರೈನ್ಡ್ ಟೀಚರ್ಸ್ನ ಇಟ್ಟು ನಾವು ಅವ್ರಿಗೆ ಆ ಕಲಿಕೆಯ ಸಾಮರ್ಥ್ಯವನ್ನು ಹೆಚ್ಚಿಸೋಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.